ಓಕೆ, ಸೊ ಇವತ್ತಿನ ಕ್ಲಾಸಲ್ಲಿ ನಾವು ಫ್ಯೂಚರ್ ಟೆನ್ಸನ್ನು ನೋಡೋಣ. ಫ್ಯೂಚರ್ ಟೆನ್ಸ್ ಅಂದರೆ ಏನು, ಅದು ಯಾವುದಕ್ಕೆ ಯೂಸ್ ಮಾಡ್ತೀವಿ ನಾವು? ಫ್ಯೂಚರ್ ಅಂದರೆ ನಿಮ್ಗೆ ಆಲ್ರೆಡಿ ಗೊತ್ತು, ಭವಿಷ್ಯ. ಭವಿಷ್ಯ ಕಾಲದಲ್ಲಿ, ಭವಿಷ್ಯ ಕಾಲದ ಬಗ್ಗೆ ನಾವೇನಾದರೂ ಮಾತಾಡಬೇಕಾದ್ರೆ ನಾವು ಫ್ಯೂಚರ್ ಟೆನ್ಸಲ್ಲೇ ಮಾತಾಡಬೇಕು. ಓಕೆ, ಸೊ ಹೇಗೆ? ಸೊ ಫಸ್ಟ್ ನಾವು ಏನು ಎಕ್ಸಾಂಪಲ್ ತೊಗೊಂಡ್ವಿ ಅದೇ ಎಕ್ಸಾಂಪಲ್ನ ನಾನು ಎಲ್ಲ ಇದರಲ್ಲೂ ತೊಗೊಂಡಿರ್ತೀನಿ. ಇಲ್ಲೇನಿದೆ ನೋಡಿ, Rohan plays football. Rohan plays football ನಾವು ಸಿಂಪಲ್ ಪ್ರೆಸೆಂಟಲ್ಲಿ ತೊಗೊಂಡಿದ್ದು. Rohan is playing football, Rohan played football, Rohan was playing football. Okay, so ಈಗ ಅದೇ ಸೆಂಟೆನ್ಸನ್ನು ನಾವು ಭವಿಷ್ಯ ಕಾಲದಲ್ಲಿ ಹೇಳಬೇಕು ಅಂದರೆ ನೋಡಿ, Rohan will play football tomorrow. Rohan will play football tomorrow ಅಂದರೆ ರೋಹನ್ ಫುಟ್ಬಾಲ್ ಆಡ್ತಾನೆ, ಆದರೆ ನಾಳೆ. ನಾಳೆ ಅನ್ನೋದು ಭವಿಷ್ಯ. ಭವಿಷ್ಯ ಕಾಲ ಅಂತ ಹೇಳೋದು, ಭವಿಷ್ಯ ಅಂತ ಯಾವುದಕ್ಕೆ ನಾವು ಹೇಳ್ತೀವಿ? ಒಂದು ಸೆಕೆಂಡ್ ಆದ ನಂತರ ನಾವು ಏನು ಮಾಡ್ತೀವಿ ಅದು ಭವಿಷ್ಯ, ರೈಟ್?
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್.
ಸೊ ರೋಹನ್ ಫುಟ್ಬಾಲ್ ಆಡುತ್ತಾನೆ ನಾಳೆ, ಅಥವಾ ರೋಹನ್ ನಾಳೆ ಫುಟ್ಬಾಲ್ ಆಡ್ತಾನೆ. Rohan will play football tomorrow. Okay, next ಸರಿಯಾಗಿ ಕೇಳಿಸ್ಕೊಳ್ಳಿ. ಇದೇ ಥರ ಕನ್ನಡದಲ್ಲಿ ತಾನೇ ಅನ್ನೋದು ಎರಡಕ್ಕೂ ಬರುತ್ತೆ, ಸಿಂಪಲ್ ಪ್ರೆಸೆಂಟಿಗೂ ಬರುತ್ತೆ, ಫ್ಯೂಚರ್ ಟೆನ್ಸಿಗೂ, ಸಿಂಪಲ್ ಫ್ಯೂಚರ್ಗೂ ಬರುತ್ತೆ. ರೋಹನ್ ಫುಟ್ಬಾಲ್ ಆಡ್ತಾನೆ. ಇದೇ ಸಿಂಪಲ್ ಪ್ರೆಸೆಂಟಲ್ಲಿ ಏನಾಗುತ್ತೆ? Rohan plays football. ಅದಕ್ಕೂ ರೋಹನ್ ಫುಟ್ಬಾಲ್ ಆಡ್ತಾನೆ ಅಥವಾ ರೋಹನ್ ಫುಟ್ಬಾಲ್ ಆಡುವನು. Okay, he will read books after dinner. ಅವನು ಪುಸ್ತಕಗಳನ್ನು ಡಿನ್ನರ್ ಆದಮೇಲೆ ಓದ್ತಾನೆ. Okay, so he will read books after dinner. ಅವನು ಪುಸ್ತಕಗಳನ್ನು ಓದ್ತಾನೆ, ಆದರೆ ಯಾವಾಗ? ರಾತ್ರಿ ಊಟ ಆದ ನಂತರ. ಅಂದರೆ ಇವತ್ತು ರಾತ್ರಿ ಊಟ ಆದ ನಂತರ, ಅಥವಾ ನಾಳೆ ರಾತ್ರಿ, ಅಥವಾ ನಾಡಿದ್ದು ರಾತ್ರಿ, ಆ ಥರ ಏನಾದರೂ ಹೇಳಬೇಕಾದ್ರೆ. She will watch TV later. ಅವಳು TV ನೋಡ್ತಾಳೆ ನಂತರ, ಅಥವಾ ಅವಳು ನಂತರ TV ನೋಡ್ತಾಳೆ, ಅಥವಾ ಅವಳು ಆಮೇಲೆ TV ನೋಡ್ತಾಳೆ. ಅದನ್ನು ಹೇಳೋಕ್ಕೆ ನಾವು ವಿಲ್ ಹಾಕಲೇಬೇಕು. Okay, next, I will listen to music this evening. I will listen to music this evening. ಇವತ್ತು ಸಂಜೆ ನಾನು ಮ್ಯೂಸಿಕ್ ಸಂಗೀತ ಕೇಳ್ತೀನಿ.
They will eat breakfast at 9. They will eat breakfast at 9 ಅಂದರೆ ಅವರು 9 ಗಂಟೆಗೆ ತಿಂಡಿ ತಿಂತಾರೆ. ಓಕೆ, ಅವರು ತಿಂಡಿಯನ್ನು ತಿನ್ನುತ್ತಾರೆ, ಆದರೆ 9 ಗಂಟೆಗೆ. I will call you in an hour. I call you in an hour. ನಾನು ನಿನಗೆ 1 ಗಂಟೆಯಲ್ಲಿ ಕಾಲ್ ಮಾಡ್ತೀನಿ. ಅಂದರೆ 1 ಗಂಟೆ ಆದ ನಂತರ, 1 ಗಂಟೆ ಆಗುವುದು ಯಾವಾಗ? ಫ್ಯೂಚರಲ್ಲಿ. ಓಕೆ, ಸಿ ಫ್ಯೂಚರ್ ಅಂತ ನಾನೇನು ಹೇಳಿದೆ, ನಿಮ್ಮ 1 ಸೆಕೆಂಡ್ ಜಂಪ್ ಆದ್ರೂ ಅದು ಫ್ಯೂಚರೇ. ಓಕೆ, 1 ನಿಮಿಷ ಆದಮೇಲೆ ನಾನು ನಿನಗೆ ಕಾಲ್ ಮಾಡ್ತೀನಿ. 1 ನಿಮಿಷ ಆಗಲಿಕ್ಕೆ ಎಷ್ಟೊತ್ತು ಬೇಕು? 60 ಸೆಕೆಂಡ್ ಆಗಲೇಬೇಕು. Okay, or you can say in an hour. I will call you in a minute. I will call you in a minute. 1 ನಿಮಿಷದಲ್ಲಿ ನಿಮಗೆ ಕಾಲ್ ಮಾಡ್ತೀನಿ. I am busy right now, I call you in a minute. ಅರ್ಥ ಆಗ್ತಿದೆಯಲ್ವಾ? ಈಗ ನನಗೆ ಡಿಫರೆನ್ಸ್, ಸ್ಟ್ರಕ್ಚರ್ ನೋಡಿ. ಸ್ಟ್ರಕ್ಚರ್ ಏನಿದೆ? Will plus V1. Will ಆದಮೇಲೆ ನೀವು ಯಾವಾಗಲೂ V1 ಬಳಸಬೇಕು. Okay, will plus V1. ಇಲ್ಲಿ V1 ಏನಿದೆ? Play, read, read, watch, listen, eat, call, ಎಲ್ಲ V1 ಇದೆ. ಈವನ್ ರೋಹನ್, he, she, ನಾವು ಸಿಂಪಲ್ ಪ್ರೆಸೆಂಟಲ್ಲಿ ಎಸ್ ಹಾಕ್ತೀವಿ. ಓಕೆ, ಸೊ ಇಲ್ಲಿ ರೋಹನ್ will place ಆಗಲ್ಲ, Rohan will play. Okay, so ವಿಲ್ಲಿಗೆ ನಾವು will plus V1. V1 ಅಂದ್ರೇನು? Base form. Okay, ಭವಿಷ್ಯದಲ್ಲಿ ಮಾಡುವ ಕ್ರಿಯೆ, ಭವಿಷ್ಯದಲ್ಲಿ ಆಗುವ ಮಾಡುವ ಕ್ರಿಯೆಗೆ ನಾವು will hockey use ಮಾಡ್ತೀವಿ. ಓಕೆ, ಸೊ ಈಗ ನನಗೆ ಇದನ್ನು ಸಿಂಪಲ್ ಪ್ರೆಸೆಂಟಲ್ಲಿ ಹೇಳಿ ನೋಡೋಣ. ಈಗ ಇದು ಸಿಂಪಲ್ ಫ್ಯೂಚರಲ್ಲಿದೆ. I want you to say it in simple present. Simple ಪ್ರೆಸೆಂಟಲ್ಲಿ ನನಗೆ ಈ ಸೆಂಟೆನ್ಸ್ಗಳನ್ನು, ಎಲ್ಲ ಸೆಂಟೆನ್ಸ್ಗಳನ್ನು ಹೇಳಿ. ಆಲ್ರೆಡಿ ನಾನು ಟೀಚ್ ಮಾಡಿದ್ದೀನಿ ನಿಮಗೆ.
Rohan plays football tomorrow.
ಹಾಂ, 1 ಮಿನಿಟ್. ಸಿಂಪಲ್
Tomorrow ಬರಲ್ಲ ಸರ್.
ಪ್ರೆಸೆಂಟಲ್ಲಿ ಟುಮಾರೋ ಹೆಂಗೆ ಬರುತ್ತೆ?
ಟುಮಾರೋ ಬರಲ್ಲ.
ಸಿಂಪಲ್ ಪ್ರೆಸೆಂಟ್ ಅನ್ನೋದು ಏನು ಹೇಳಿ?
ಇವಾಗ ಮಾಡ್ತಾನೆ ಅಂತ ಅವನು ಯಾವಾಗ.
ಯಾವಾಗಲೂ ಮಾಡ್ತಾನೆ, ಯಾವಾಗಲೂ ಆಗುವಂಥದ್ದು, ಯಾವಾಗಲೂ ಅಥವಾ ವಿತ್ ರೆಗ್ಯುಲರ್ ಇಂಟರ್ವಲ್ಸ್, ಪದೇ ಪದೇ ಮಾಡುವಂಥದ್ದು. ಓಕೆ, ಸೊ ಹಾಂ, ರೋಹನ್ will ಏನಾಗುತ್ತೆ? Rohan
Play.
plays.
Will play. Rohan plays football.
ಹಾಂ, Rohan plays football. Plays, ಬರೀ ಪ್ಲೇಸ್ ಇದ್ದರೆ ಅದು ಡಿಫ್ರೆನ್ಸ್ ಆಮೇಲೆ ನಾನು ತೋರಿಸ್ತೀನಿ ನಾನು. ರೋಹನ್, ಇಲ್ಲಿ ನಾವು ಪ್ಲೇಸ್ ಹಾಕಿದ್ರೆ, ಈ ಪ್ಲೇ ಬದಲು ಪ್ಲೇಸ್ ಹಾಕಿದ್ರೆ it becomes simple present. Rohan plays football. ಅವನು ಸಾಮಾನ್ಯವಾಗಿ ಫುಟ್ಬಾಲ್ ಆಡ್ತಾನೆ. Rohan plays football every day. Rohan plays football on Sundays. Rohan plays football on weekends. Rohan plays football on Wednesdays. Okay, so ಈ ಥರ ರಿಪೀಟೆಡ್ ಆಗಿ ಪದೇ ಪದೇ ಆಫನ್ ಆಗಿ ಮಾಡುವಂಥದ್ದು, ಆಗಾಗ ಆಡುವಂಥದ್ದು, ಆಗಾಗ ಮಾಡುವಂಥ ಕ್ರಿಯೆಗೆ ನಾವು ಏನು ಸಿಂಪಲ್ ಪ್ರೆಸೆಂಟಲ್ಲಿ ಯೂಸ್ ಮಾಡ್ತೀವಿ. But Rohan will play football tomorrow ಅಂತ ನೀವು ಹೇಳಬೇಕಾದ್ರೆ will use ಮಾಡಲೇಬೇಕು. You can just use Rohan plays football tomorrow, no. Okay, ಅದು ಯೂಸ್ ಮಾಡ್ಬೋದು, but only in particular situation ಅಷ್ಟೇ, not in all situations. Okay, ಮುಂದೆ ಆಗುವಂಥದ್ದನ್ನು ನೀವು ಈಗಲೇ ಹೇಳೋದಾದರೆ, ನಾಳೆ ನಾನು ನಿನಗೆ ಕಾಲ್ ಮಾಡ್ತೀನಿ, I will call you tomorrow. 2 ನಿಮಿಷ ಆದಮೇಲೆ ಕಾಲ್ ಮಾಡ್ತೀನಿ, I will call you after 2 minutes. Okay, so ಈ ಥರನೇ. ಆಮೇಲೆ I will call you or ಎಷ್ಟೋ ವರ್ಷಗಳಾದಮೇಲೆ ನಾನು ನಿನಗೆ ಕಾಲ್ ಮಾಡ್ತೀನಿ, ನಾನು ನಿನಗೆ 4 ವರ್ಷ ಆದಮೇಲೆ ಕಾಲ್ ಮಾಡ್ತೀನಿ, ಆವಾಗಲೂ will use ಮಾಡಬೇಕು. You can't just use I call you after 4 years, I will call you after 4 years, I will call you after a year. Okay, so will is very important. ಆಮೇಲೆ will read. So he will read books after dinner. Dinner ಆದ ನಂತರ ಅವನು ಪುಸ್ತಕ ಓದ್ತಾನೆ. ಯಾವಾಗ? ಇವತ್ತು ರಾತ್ರಿ ಡಿನ್ನರ್. ಸೊ ಇವತ್ತಾಗಿರ್ಬೋದು, ನಾಳೆ ಆಗಿರ್ಬೋದು, ಅಲ್ಲಿ ಮೆನ್ಷನ್ ಮಾಡಬೇಕು. He will read books after dinner tonight. He will read books tonight after dinner. Okay, she will watch TV later. ನಂತರ, ನಂತರ ಅದು ಎಷ್ಟೊತ್ತಾದರೂ ಆಗ್ಬೋದು, ಬಟ್ ನಂತರ. ಓಕೆ, ಸೊ ಇದ್ರದ್ದು ನೆಗೆಟಿವ್ ಏನಾಗುತ್ತೆ? ನೆಗೆಟಿವ್ ಏನಾಗುತ್ತೆ? ವಿಲ್ಲಿಗೆ ನಾವು ನಾಟ್ ಹಾಕ್, ಸಾರಿ, ವಿಲ್ಲಿಗೆ ಪ್ಲಸ್ not ಹಾಕಬೇಕು. ವಿಲ್ ಆದಮೇಲೆ ನಾಟ್ ಹಾಕಬೇಕು. Rohan will not play football tomorrow. ನಾಳೆ ರೋಹನ್ ಫುಟ್ಬಾಲ್ ಆಡೋದಿಲ್ಲ. ನಾಳೆ ಅನ್ನೋದಕ್ಕೆ ನಾವು ಆಡೋದಿಲ್ಲ ಅಂತ ಹೇಳ್ತೀವಿ, ಸಾರಿ, will not ಅಂತ ಹೇಳ್ತೀವಿ. ನಾಳೆ ಆಡೋದಿಲ್ಲ ಅನ್ನೋದಕ್ಕೆ ಅವನು he will not play, Rohan will not play football tomorrow, or I will not play football tomorrow, I will not go to school tomorrow, I will not go to office tomorrow, or I won't go to market tomorrow. ನಾವು ಟೈಮ್ ಹೇಳ್ತಾ ಇದ್ದೀನಿ ನಾನು, ರೈಟ್? ಓಕೆ, ಒಂದು ವೇಳೆಯಲ್ಲಿ Rohan will not play football ಅನ್ನೋದು ರೋಹನ್ ಫುಟ್ಬಾಲ್ ಆಡಲ್ಲ ನಾಳೆ. ಓಕೆ, ರೋಹನ್ ಎಂದಿಗೂ ಫುಟ್ಬಾಲ್ ಆಡಲ್ಲ, ಅವನಿಗೆ ಫುಟ್ಬಾಲ್ ಆಡೋಕ್ಕೆ ಬರಲ್ಲ ಅಂತ ಹೇಳೋದು, ರೋಹನ್ಗೆ ಫುಟ್ಬಾಲ್ ಆಡೋಕ್ಕೆ ಬರಲ್ಲ ಅಥವಾ ರೋಹನ್ ಫುಟ್ಬಾಲ್ ಆಡಲ್ಲ ಅಂತ ಹೇಳೋದನ್ನ ಹೆಂಗೆ ಹೇಳ್ತೀರಾ ಕಾಮನ್ ಆಗಿ? ಹೇಗೆ ಹೇಳ್ಬೋದು? ರೋಹನ್ ಸಾಮಾನ್ಯವಾಗಿ ಫುಟ್ಬಾಲ್ ಆಡಲ್ಲ ಹೇಗೆ ಹೇಳ್ತೀರಾ? ಯಾಕೆ ಮೈಕ್ ಆಫ್ ಆಗಿ?
Rohan did not play football.
Did not ಯಾಕಪ್ಪ ಬರುತ್ತೆ? Did not ಎಲ್ಲಿ ಬರಬೇಕು? Did not past ಅಲ್ವಾ? ರೋಹನ್ ಫುಟ್ಬಾಲ್ ಆಡಲ್ಲ.
Rohan not football, play football.
ನೀವು ನೋಡಿ, ಯಾರೂ ಸರಿಯಾಗಿ ಪ್ರಾಕ್ಟೀಸ್ ಮಾಡ್ತಾ ಇಲ್ಲ. Rohan doesn't play football.
Sir.
Sir.
Rohan doesn't play football.
Rohan doesn't play football. ಅದು ಹೆಂಗೆ did not ಹೆಂಗಾಗುತ್ತೆ ದೀಪಕ್? ಹೆಂಗೆ did not ಆಗುತ್ತೆ? ಟೆನ್ಸೇ ಚೇಂಜ್ ಮಾಡ್ತೀರಾ? How can you do that? Like ನಮ್ ಇಡೀ ಟೆನ್ಸೇ ಚೇಂಜ್ ಮಾಡೋದಲ್ಲ. ಸಿ, ನಮಗೆ ಇದ್ಯಾವುದು ನೆಗೆಟಿವ್, ಪಾಸಿಟಿವ್, ನೆಗೆಟಿವ್ ಎರಡು ಕರೆಕ್ಟಾಗಿ ಗೊತ್ತಿರಬೇಕು, ಎಲ್ಲ ಟೆನ್ಸಲ್ಲೂ ಗೊತ್ತಿರಬೇಕು. ನೀವು at least Rohan not play ಅಂತ ಹೇಳಿದರೆ ನಾನು ಒಪ್ಕೊಳ್ತೇನೆ. ಡಿಡ್ ಬರೋದು ಎಲ್ಲಿ? ಪಾಸ್ಟ್ ಅಂತ ಗೊತ್ತಿದ್ರು ಹೆಂಗೆ ಹೇಳ್ತೀರಾ? How do you say that? Okay, so Rohan will not play football. ಇದು ಯಾವುದು? ಸಿಂಪಲ್ ಫ್ಯೂಚರ್. ಅಂದರೆ ರೋಹನ್ ಫುಟ್ಬಾಲ್ ಆಡೋದಿಲ್ಲ. ಮೈಕ್ ಆಫ್ ಮಾಡ್ಕೊಳ್ಳಿ. ರೋಹನ್ ಫುಟ್ಬಾಲ್ ಆಡೋದಿಲ್ಲ ನಾಳೆ. ನಾವು ಟೈಮ್ ಸ್ಪೆಸಿಫೈ ಮಾಡಿದ್ರೆ ನಾಳೆ, ನಾಡ್ದು, ಯಾವಾಗಲಾದರೂ ಹೇಳ್ಬೋದು. ಬಟ್ ಸಾಮಾನ್ಯವಾಗಿ ರೋಹನ್ಗೆ ಫುಟ್ಬಾಲ್ ಆಡೋಕ್ಕೆ ಬರಲ್ಲ ಅಂದರೆ ಅವ್ನು ಫುಟ್ಬಾಲ್ ಆಡಲ್ಲ, ಅವ್ನು ಕ್ರಿಕೆಟ್ ಆಡ್ತಾನೆ. Rohan doesn't play football, he plays cricket. Okay, Rohan doesn't play football, he plays cricket. Rohan will not play football tomorrow, he will play cricket. So ಇದರ ಅರ್ಥ ಏನು? ರೋಹನ್ಗೆ ಫುಟ್ಬಾಲ್ ಆಡೋಕ್ಕೆ ಬರುತ್ತೆ, ಆದರೆ ಅವ್ನು ನಾಳೆ ಫುಟ್ಬಾಲ್ ಆಡೋದಿಲ್ಲ, ನಾಳೆ ಕ್ರಿಕೆಟ್ ಆಡ್ತಾನೆ. Rohan doesn't play football, Rohan plays cricket. ಅಂದರೆ ಏನರ್ಥ? ರೋಹನಿಗೆ ಫುಟ್ಬಾಲ್ ಆಡಲ್ಲ ಅವನಂದ್ರೆ ರೋಹನ್ ಅವ್ನಿಗೆ ಆಡೋಕ್ಕೆ ಬರಲ್ಲ, ಅವ್ನು ಆಡಲ್ಲ, ಅವನು ಕ್ರಿಕೆಟ್ ಆಡ್ತಾನೆ. ಸೊ ನೋಡಿ, these things are very very important. ನೀವು ಇದನ್ನೇ ಮಿಸ್ಟೇಕ್ ಮಾಡ್ಕೊಂಡು ಕೂತ್ಕೊಂಡ್ರೆ ಈಗಲೇ ಮುಂದೆ ಕಷ್ಟ ಆಗುತ್ತೆ. ಎಲ್ಲ ಸಿಂಪಲ್, ಅದು ಯಾಕೆ? It comes through practice. Okay, anyway, ನಾವು ಹಾಂ, ಸೊ ಈಗ ಸ್ಟ್ರಕ್ಚರ್ ಏನು ಬರುತ್ತೆ? Will not ಅಥವಾ will plus not plus V1. Okay, so ಇದನ್ನು V1 V2 ಇವೆಲ್ಲ ಸ್ವಲ್ಪ ನೆನ್ಪಿಟ್ಕೊಳ್ಳಿ, ಬರಿತಾ ಇರಿ, ಓದ್ತಾ ಇರಿ, ಅವಾಗೆಲ್ಲ ಬರುತ್ತದು. ಭವಿಷ್ಯದಲ್ಲಿ ಮಾಡದ ಕ್ರಿಯೆ, ಭವಿಷ್ಯದಲ್ಲಿ ಮಾಡದ ಕ್ರಿಯೆ ಅಂದರೆ ಮಾಡೋಕ್ಕಾಗದೇ ಇರುವಂಥದ್ದು ಅಥವಾ ಮಾಡೋಕ್ಕಾಗದೇ ಇರುವಂಥದ್ದಲ್ಲ, ಮಾಡಲ್ಲ. ನಾನು ನಾಳೆ ಶಾಲೆಗೆ ಹೋಗಲ್ಲ, I will not go to school tomorrow. ನಾನು ನಾಳೆ ನಿನಗೆ ಕಾಲ್ ಮಾಡಲ್ಲ, I won't call you tomorrow. So will not ಅನ್ನೋದನ್ನು ವೋಂಟ್ ಅಂತ ಶಾರ್ಟ್ ಫಾರ್ಮಲ್ಲಿ ಯೂಸ್ ಮಾಡ್ಬೋದು. ಓಕೆ, ನಾನು ಆಲ್ರೆಡಿ ಕೊಟ್ಟಿದ್ದೀನಿ, ಸ್ಟ್ರಕ್ಚರಲ್ಲಿ ಬರುತ್ತೆ. Will not ಅನ್ನೋದನ್ನು ವೋಂಟ್ ಅಂತ ಯೂಸ್ ಮಾಡ್ಬೋದು. Won't. Okay, I won't, will not the short form, will not, ಅದನ್ನು ನಾವು ವೋಂಟ್ ಅಂತ ಯೂಸ್ ಮಾಡ್ಬೋದು. Won't. Okay, I won't go, ಇದೆಲ್ಲದನ್ನು won't ಅಂತ use. Rohan won't play tomorrow. Rohan he won't read books tomorrow. Sorry, he won't read books after dinner. She won't watch TV. She won't watch TV. I won't listen to music this evening. Okay, they won't eat breakfast at 9. I won't call you in an hour. I won't call you in an hour. Okay, yeah. Now, ಈಗ ನೋಡಿ, ಇದು ಒಂದಷ್ಟು ಎಕ್ಸಾಂಪಲ್ಸ್ ಇದೆ. You can go through that. I will walk in the park. ನಾನು ಪಾರ್ಕ್ನಲ್ಲಿ ನಡೆಯುತ್ತೇನೆ. ಯಾವಾಗ? ಟೈಮ್ ನಾವು ಸ್ಪೆಸಿಫೈ ಮಾಡಿಲ್ಲ. You can specify the time. We will sing songs. ನಾವು ಹಾಡು ಹಾಡ್ತೀವಿ.
They will study, ಅವರು ಓದ್ತಾರೆ. He will write stories, ಅವನು ಕತೆ ಬರೀತಾನೆ. She will cook dinner, ಅವಳು ರಾತ್ರಿ ಅಡುಗೆ ಮಾಡ್ತಾಳೆ. I will come later, ನಾನು ಆಮೇಲೆ ಬರ್ತೀನಿ. ಸೊ ಲೇಟರ್ ಅನ್ನೋದು ಇಲ್ಲಿ ಟೈಮ್ ಇದೆ, ಇಲ್ಲಿ ಯಾವುದಕ್ಕೂ ಟೈಮ್ ಇಲ್ಲ, but you can add time. ನೀವು ಸ್ಪೆಸಿಫೈ ಮಾಡಬೇಕಂದ್ರೆ ನೀವು ಟೈಮನ್ನು ಆ್ಯಡ್ ಮಾಡಬೇಕು. ಓಕೆ, ಸೊ ಸ್ಟ್ರಕ್ಚರ್ ಹೇಗಿದೆ ನೋಡಿ. ಸಿಂಪಲ್ ಫ್ಯೂಚರ್ ಸ್ಟ್ರಕ್ಚರು ಪಾಸಿಟಿವ್ ಸೆಂಟೆನ್ಸಸ್ಗೆ I, you, we, they, he, she, it ಎಲ್ಲದಕ್ಕೂ ಒಂದೇ ಬರುತ್ತೆ, ಏನು ಚೇಂಜ್ ಆಗೋದಿಲ್ಲ, ಎಲ್ಲದಕ್ಕೂ ಬಿ ವರ್ಬ್ ವಿಲ್ಲೇ ಬರುತ್ತೆ. ಓಕೆ, ಸೊ will ಆದಮೇಲೆ verb V1. I will read, I will reading ಅಲ್ಲ, I will read ಅಲ್ಲ, I will read. I will write, I will run, I will talk, I will play, I will dance, I will eat. Okay, so ಇವೆಲ್ಲ V1 ಇರಬೇಕು. ನೆಕ್ಸ್ಟು ನೆಗೆಟಿವ್ ಬಂದು ನೀವು ನಾಟ್ ಹಾಕ್ಕೊಂಡ್ರಾಯ್ತು. ಓಕೆ, ಸೊ will ಆದಮೇಲೆ ನಾಟ್ ಹಾಕ್ಕೊಳ್ಳಿ, ನೆಗೆಟಿವ್, that's negative. ಇನ್ನೊಂದು ಇದರಲ್ಲಿ ಒಂದು ತುಂಬ ಮುಖ್ಯವಾದ ವಿಷಯ ಇದೆ ಫ್ಯೂಚರ್ ಟೆನ್ಸ್, ಸಿಂಪಲ್ ಫ್ಯೂಚರಲ್ಲಿ. ಏನು ಅಂತ ಹೇಳಿದ್ರೆ, ಪಾಸಿಟಿವ್ ಸೆಂಟೆನ್ಸಸ್ಸಲ್ಲೇ ನಾವು subject I you same I you we they ಇರುತ್ತೆ. ಬಿ ವರ್ಬನ್ನ ನಾವು ಆ್ಯಮ್ ಆರ್ ಇದು ಬಳಸ್ತೀವಿ, ಬಿ ಆ್ಯಮ್ ಆರ್ ಬಳಸ್ತೀವಿ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಗೋಯಿಂಗ್ ಟು ಅನ್ನೋದನ್ನು ಬಳಸ್ತೀವಿ. Going to, okay, going to ಅನ್ನೋದನ್ನು ಬಳಸ್ತೀವಿ. ಅಂದರೆ I am going to read, I am going to read, ನಾನು ಓದಕ್ಕೆ ಹೋಗ್ತಾ ಇದ್ದೀನಿ. ಈಗ ನಾನು ಓದಕ್ಕೆ ಹೋಗ್ತಾ ಇದ್ದೀನಿ ಅನ್ನೋದು ಯಾವ ಟೆನ್ಸಲ್ಲಿದೆ? ಕನ್ನಡದಲ್ಲಿ ನೀವು ಹೇಳೋದಾದರೆ ಯಾವ ಕಾಲದಲ್ಲಿದೆ ಅದು?
ಭವಿಷ್ಯತ್ ಕಾಲ ಸರ್.
ಯಾವ ಕಾಲ?
ಭವಿಷ್ಯ ಕಾಲ ಸರ್.
ಭವಿಷ್ಯ ಅನ್ನೋದು ಒಂದು. ಓಕೆ, ಸೊ ಎಲ್ಲಿಗೆ ಹೋಗ್ತಾ ಇದೆಯಾ ಅಂತ ಕೇಳೋದಾದರೆ ನಾನು ಓದಕ್ಕೆ ಹೋಗ್ತಾ ಇದ್ದೀನಿ, ಅದು ಭವಿಷ್ಯ ಅಲ್ವಲ್ಲ, ಪ್ರೆಸೆಂಟ್ ಕಂಟಿನ್ಯೂಸ್ ಅಲ್ವಾ?
ಓದಕ್ ಹೋಗ್ತಾ ಇದ್ದೀನಿ, ಅದು ಯಾವಾಗ ಹೋಗ್ತೀನಿ ಗೊತ್ತಿಲ್ಲಲ್ಲ ಸರ್.
ಅಲ್ಲ ಅಲ್ಲ, ಈಗ ಹೋಗ್ತಾ ಇದ್ದೀನಿ, ಈಗ ನಾನು ನಡ್ಕೊಂಡು ಹೋಗ್ತಾ ಇದ್ದೀನಿ. ಸರ್ ನೀವು ಎಲ್ಲಿ ಹೋಗ್ತಾ ಇದ್ದೀರಾ ಅಂತ ಕೇಳಿದ್ರೆ ನಾನು ಹೊರಗಡೆ ಹೋಗ್ತಾ ಇದ್ದೀನಿ, I am going outside. Okay, so ಇದು ಪ್ರೆಸೆಂಟ್ ಕಂಟಿನ್ಯೂಸ್ ಅಂತ ಅನ್ಸಿದ್ರು ಪ್ರೆಸೆಂಟ್ ಕಂಟಿನ್ಯೂಸಲ್ಲಿ ಹಾಗೆ ಬರುತ್ತೆ. ಬಟ್ ಪ್ರೆಸೆಂಟ್ ಕಂಟಿನ್ಯೂಸ್ ಅಂತ ನಮ್ಗೆ ಅನ್ಸಿದ್ರು, ನಾನು ಈಗ ಉದಾಹರಣೆಗೆ ನಾನು ನಾಳೆ ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ, ಇದರ ಅರ್ಥ ಏನು? ಹೋಗ್ತಾ ಇದ್ದೀನಿ. ನಾನು ಹೇಳಿದ್ದೀನಿ ನಿಮಗೆ ತಾ ಇದ್ದೀನಿ ಎಲ್ಲೇ ಬರಲಿ ಅದು ಕಂಟಿನ್ಯೂಸ್ ಆಗಿರುತ್ತೆ, I mean present continuous ಆಗಿರುತ್ತೆ, ರೈಟ್? ತಾ ಇದ್ದೀನಿ, ನಾನೀಗ ಪಾಠ ಮಾಡ್ತಾ ಇದ್ದೀನಿ, ನೀವು ನೋಡ್ತಾ ಇದ್ದೀರಾ, ನೀವು ಕೇಳ್ತಾ ಇದ್ದೀರಾ, ಸೊ ಇವೆಲ್ಲ ಏನು ಪ್ರೆಸೆಂಟ್ ಕಂಟಿನ್ಯೂಸ್. ಬಟ್ ಒಂದು ವೇಳೆ ನಾನು ನಾಳೆ ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ, ನಾನು ನಾಳೆ ರಾಯಚೂರಿಗೆ ಹೋಗ್ತಾ ಇದ್ದೀನಿ, ಅಥವಾ ನಾನು ನಾಳೆ ಒಂದು ಮದುವೆಗೆ ಹೋಗ್ತಾ ಇದ್ದೀನಿ ಅನ್ನೋದೇನು ನಾಳೆ ಅಂತ ನಾವು ಯೂಸ್ ಮಾಡಿದಾಗ ಆ ತಾಯಿದ್ದೀನಿ ಅನ್ನೋದಿದೆಯಲ್ವಾ, ಅದ್ರದ್ದು ಟೆನ್ಸ್ ಚೇಂಜ್ ಆಗುತ್ತೆ ಕನ್ನಡದಲ್ಲೂ, ರೈಟ್? ಎಲ್ಲರೂ ಹೀಗೆ ಮಾತಾಡಿದ್ದೀರಾ, ರೈಟ್? ಯಾರಾದರೂ ಈ ಥರ ಮಾತಾಡಿದ್ದೇ ಇರೋರು ಯಾರಾದರೂ ಇದ್ದೀರಾ? ನಾವು ನಾಳೆ ಮದುವೆಗೆ ಹೋಗ್ತಾ ಇದ್ದೀವಿ, ನಾವು ಮನೇಲಿರಲ್ಲ.
ನಾವು ನಾಳೆ ಮದುವೆಗೆ ಹೋಗ್ತಾ ಇದ್ದೀವಿ, ನಾವು ಮನೇಲಿರಲ್ಲ. ಇದರ ಅರ್ಥ ಹೋಗ್ತಾ ಇದ್ದೀವಿ ಅಂದರೆ ಈಗ ಹೋಗ್ತಾ ಇದ್ದೀವಿ ಅಂತ ಅಲ್ವಲ್ಲ, ನಾಳೆ ತಾನೆ. So when you specify the time, when you mention the time, it becomes simple future. ಅಲ್ಲಿ ING form ಇದ್ರೂ it becomes simple future. ಅದನ್ನೇ ನಾನು ಹೇಳ್ತಾ ಇರೋದು. This is nothing but ಇಲ್ಲಿ ವಿಲ್ ಅಂತ ಏನು ಬಳಸಿದ್ದೀವಿ, will can be going to. So when you use going to, you have to use the to be verb. Am, is, are, was, were ಅಲ್ಲ, ಆಮ್, is, R, ಇದು ವಾಸ್ ವರ್ ಬರಲ್ಲ. ಸೊ ಟು ಬಿ ವರ್ಬ್ನ ಬಳಸಲೇಬೇಕು, which is equal to present continuous. Present continuous ಥರನೇ ಇರುತ್ತೆ ನೋಡೋಕ್ಕೆ, ಬಟ್ ನಾವು ಟೈಮ್ ಸ್ಪೆಸಿಫೈ ಮಾಡಿದ್ರೆ that becomes future, simple future, because that's a plan. Plan ಅದು ನಾಳೆ ನಾನು ಹೋಗ್ತಾ ಇದ್ದೀವಿ ಅನ್ನೋದು plan. Okay, so when you use simple future for a plan, ನೀವು ಡೈರೆಕ್ಟಾಗಿ ವಿಲ್ ಅಂತಲೇ ಯೂಸ್ ಮಾಡ್ಬೋದು, or you can use I am going to. Okay, ಈಗ ಗೋಯಿಂಗ್ ಟು ಅನ್ನೋದನ್ನು ಶಾರ್ಟ್ ಫಾರ್ಮಲ್ಲಿ ಇನ್ನೊಂದು ನೋಡಿ, ಮತ್ತೆ ಅದೇ ಕನ್ಫ್ಯೂಷನಿಗೆ ಬರಬೇಡಿ. ಈಗ I am going to market, ನಾನು ಮಾರ್ಕೆಟಿಗೆ ಹೋಗ್ತಾ ಇದ್ದೀನಿ, ಇದು ಯಾವ ಟೆನ್ಸ್ ಇದು?
Present continuous tense sir.
Present continuous tense. Okay, so I am going to market tomorrow, ಇದು ಯಾವ tense?
Future sir.
Absolutely, absolutely yes, simple future. ಯಾಕೆ ಸರ್ ಸಿಂಪಲ್ ಫ್ಯೂಚರ್ ಹೆಂಗಾಗುತ್ತೆ, ING ಇದೆಯಲ್ವಾ ಅಂತ ಹೇಳಿ. ನೋ, ಸಿಂಪಲ್ ಫ್ಯೂಚರ್ ಯಾಕಾಗುತ್ತೆ ಅಂತ ಹೇಳಿದ್ರೆ because you have mention the time. ನೀವು ಟೈಮ್ ಮೆನ್ಷನ್ ಮಾಡಿದ್ದೀರಾ. ನಾಳೆ ಹೋಗ್ತೀನಿ, ನಾಳೆ ಹೋಗ್ತಾ ಇದ್ದೀನಿ, ನಾಳೆ ಹೋಗ್ತೀನಿ ಅಂತಲೂ ಹೇಳ್ಬೋದು. ಸಿ, ನಾನು ನಾಳೆ ಮಾರ್ಕೆಟಿಗೆ ಹೋಗ್ತೀನಿ ಅಂತಲೂ ಹೇಳ್ಬೋದು, ಅಥವಾ ನಾನು ನಾಳೆ ಮಾರ್ಕೆಟಿಗೆ ಹೋಗ್ತಾ ಇದ್ದೀನಿ, ಯಾರಾದರೂ ಬರ್ತೀರಾ, ಅಥವಾ ನಾನು 5 ಗಂಟೆ ಮೇಲೆ ಮಾರ್ಕೆಟಿಗೆ ಹೋಗ್ತಾ ಇದ್ದೀನಿ, ಯಾರಾದರೂ ಬರ್ತೀರಾ ನನ್ನ ಜೊತೆಗೆ. Okay, so that's how it works. ಹಂಗೆ ಅದು ಹಾಗೆ ವರ್ಕ್ ಆಗೋದು. ಈಗ ಇನ್ನೊಂದು ಏನು ಹೇಳಿದೆ ನಾನು, ಈಗ ಫ್ಲೂಯೆಂಟಾಗಿ, ತುಂಬ ಫ್ಲೂಯೆಂಟಾಗಿ ಮಾತಾಡೋರೆಲ್ಲ ಗಾನ ಅಂತ ಬಳಸ್ತಾರೆ. ಗಾನ ಅಂದರೆ ಗೋಯಿಂಗ್ ಟು. ಗೋಯಿಂಗ್ ಟು ಅನ್ನೋದು ಶಾರ್ಟ್ ಫಾರ್ಮ್ ಗಾನ, ಇವೆರಡು ಒಂದೇ. I'm gonna call you later, I'm gonna call you later ಅಂದರೆ I am going to call you later, which is nothing but I will call you later. Okay, ತುಂಬ ಫ್ಲೂಯೆಂಟಾಗಿ ಮಾತಾಡೋರು ಮತ್ತು ನಿಮಗೆ ಇಂಗ್ಲೀಷ್ ಮೂವೀಸಲ್ಲಿ, ಇಂಗ್ಲೀಷ್ ವೆಬ್ ಸೀರೀಸಲ್ಲಿ, ಆಮೇಲೆ ನೀವೇನಾದರೂ ಸೀರಿಯಲ್ಸ್ ಇಂಗ್ಲೀಷ್ ಏನಾದರೂ ನೋಡೋದಾದರೆ ಅದರಲ್ಲಿ ಗಾನ ಅಂತ ತುಂಬ ಬಳಸ್ತಾರೆ, ಫಾರಿನರ್ಸ್ ತುಂಬ ಬಳಸ್ತಾರೆ, ಇಂಡಿಯನ್ಸು ತುಂಬ ಬಳಸ್ತಾರೆ. ಫ್ಲೂಯೆಂಟಾಗಿ, ತುಂಬ ಫ್ಲೂಯೆಂಟಾಗಿ ಮಾತಾಡೋರು. ಯಾಕೆಂದರೆ ನಾವು ಗೋಯಿಂಗ್ ಟು ಅಂತ ಹೇಳೋದನ್ನು ಶಾರ್ಟ್ ಫಾರ್ಮ್ ಮಾಡಿ ಗಾನ ಅಂತ ಹೇಳ್ಬೋದು. I'm gonna call you later, I'm gonna help you later, I'm going to. Okay, so ಇಲ್ಲಿ ಗೋಯಿಂಗ್ ಟು ಗೋ ಅಂತಲೂ ಬರ್ಬೋದು. I am going to go to market, or I am going to go to market now. Going to go ಅಂತಲೂ ಬರ್ಬೋದು. ಓಕೆ, ಅದು ಕಾಂಪ್ಲಿಕೇಟೆಡ್ ಆಗುತ್ತೆ, ಈಗ ಬೇಡ. ಓಕೆ, ಸೊ ಜಸ್ಟ್ ಇಷ್ಟೇ. I am going to read, I am going to read after the dinner. Dinner ಆದಮೇಲೆ ನಾನು ಓದಕ್ಕೆ ಹೋಗ್ತೀನಿ ಅಂದರೆ ಓದ್ತೀನಿ ಅಂತ ಅರ್ಥ. ಓಕೆ, ಸೊ ಇದು ಯಾರಾದರೂ ಈ ಥರ ಬಳಸಿದ್ರೆ ಅದರ ಅರ್ಥ ಇದು ಅಂತ ಅಂದ್ಕೊಳ್ಳಿ. ನೀವು ಬಳಸಲೇಬೇಕು ಅಂತ ಏನು ಕಡ್ಡಾಯ ಇಲ್ಲ. ಬೇಸಿಕ್ ಲೆವೆಲ್ಲಿ ಜಸ್ಟ್ ನೀವು ವಿಲ್ ಮಾತ್ರ ಯೂಸ್ ಮಾಡಿ. ಬಟ್ ಗೊನ ಅಂತಲೂ ಬಳಸ್ತಾರೆ, ಗೋಯಿಂಗ್ ಟು ಅಂತ ಬರ್ತಾರೆ. ಓಕೆ, ಬಳಸ್ತಾರೆ. ನಾವು ಅದರದ್ದು ನೆಗೆಟಿವ್ ಏನಾಗುತ್ತೆ? ನೆಗೆಟಿವ್ ಇಲ್ಲೇ ನೋಡೋಣ. ಓಕೆ, ಸೊ ಇಲ್ಲಿ ನೋಡಿ, Rohan is gonna play, Rohan is gonna play football tomorrow. Rohan is, so ಈಸನ್ನು short ಮಾಡಬೇಕು. ಶಾರ್ಟ್ ಮಾಡಿ first Rohan's gonna play, Rohan is going to play ಅನ್ನೋದನ್ನು Rohan's gonna play, Rohan's gonna play football tomorrow, Rohan's gonna play football tomorrow, Rohan is going to play football tomorrow. ಇಲ್ಲ ಇದೆಯಲ್ಲ, Rohan is going to play football tomorrow. ಇದರ ಅರ್ಥ ಏನಿಲ್ಲ, ರೋಹನ್ will play ಅಂತಾನೆ. So is going to, is gonna is nothing but will. So ಇಲ್ಲಿ ಎರಡು ಕಡೆನೂ ನೀವು ವಿಲ್ಲೇ ಹಾಕ್ಬೋದು. So Rohan is gonna play football tomorrow, Rohan is going to play football tomorrow, on Rohan will play football tomorrow. ಮೂರು ಸೆಂಟೆನ್ಸು ಒಂದೇನೆ. ಓಕೆ, ಒಂದು ಶಾರ್ಟ್ ಬ್ರೇಕ್ ಆದಮೇಲೆ ಕಂಟಿನ್ಯೂ ಮಾಡೋಣ.